ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. Sunny ನೋಡಿ ಬೆಳಗ್ಗೆ ಬೆಳಗ್ಗೆ ಎದ್ದು ಹೋಮ್ವರ್ಕ್ ಮಾಡ್ತಿದ್ದಾನೆ. ಏನಪ್ಪ ಇವರು ಡೈಲಿ ಸನ್ನಿ ಹೋಮ್ವರ್ಕ್ ಮಾಡ್ತಿದ್ದಾನೆ ಅಂತಿ ಅಂತಿದ್ದಾರೆ, ಸ್ಕೂಲ್ಗೆ ಏನಾದರೂ ಸೇರಿಸ್ಬಿಟ್ರಾ ಅಂದ್ಕೊಂಡ್ರೆ ಹಾಗೇನಿಲ್ಲ. ಅವ್ನು ಡೈಲಿ ಬುಕ್ ಹಿಡಿಯೋದ್ರಿಂದ ನಾನು ಹೋಮ್ವರ್ಕ್ ಹೋಮ್ವರ್ಕ್ ಅಂತೀನಿ ಅಷ್ಟೇ, ಹಾಗೇನಿಲ್ಲ. ಮತ್ತು ನೋಡಿ ಇಲ್ಲಿ ನಮ್ಮ ಸಮ್ಮು ಸ್ಕೂಲ್ ಡೇ ಫಂಕ್ಷನ್ ಇತ್ತು. ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಅವ್ರ ಸ್ಕೂಲಲ್ಲಿ ಡ್ಯಾನ್ಸಿಂಗ್ ಪ್ರೋಗ್ರಾಮ್ ಇಟ್ಕೊಂಡಿದ್ರು, ನಾವು ಕೂಡ ಹೋಗಿದ್ವಿ. ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ವಿಡಿಯೋ ಸಾರಿ ಡ್ಯಾನ್ಸ್ ಮಾಡ್ತಿದ್ದಾವೆ ಅಲ್ವಾ, ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿಲ್ಲ. ನಮ್ಮ ಸಮ್ಮು ಕೂಡ ತುಂಬ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಿದ್ಲು ನೋಡಿ. ಹಾಗೆ ಅಮ್ಮ ಕೂಡ ಬೆಳಗ್ಗೆನೇ ಒಬ್ಬಟ್ಟಿನ ಸಾಂಬಾರು ಮಾಡ್ಬೇಕು ಅಂದ್ಕೊಂಡು ಮಾಡ್ತಿದ್ರು. ಆ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಮಾಡ್ತಿದ್ದೀನಿ, ಬನ್ನಿ ನೋಡೋಣ. ಸ್ವಲ್ಪ ಕೊಬ್ಬರಿ, ಈರುಳ್ಳಿ ಹಾಗೆ ಮಸಾಲೆ ಐಟಮ್ ಎಲ್ಲ ಹುರ್ಕೊಂಡು ರುಬ್ಬಿಟ್ಕೋಬೇಕು. ಹಾಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಸ್ವಲ್ಪ ಕರಿಬೇವು ಹಾಕ್ಕೋಬೇಕು. ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಸ್ವಲ್ಪ ಹುಳಿ ಸೇರಿಸ್ಕೋಬೇಕು. ಹುಳಿ ಸೇರ್ಕೊಂಡು ಸೇರಿಸ್ಕೊಂಡ ನಂತರ ಸ್ವಲ್ಪ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ಬೇಕು ಇದನ್ನು. ಇದು ಏನಪ್ಪ ಅಂದರೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ತುಂಬ ಫೇಮಸ್ ಕಟ್ಟು ಸಾಂಬಾರು. ಒಬ್ಬಟ್ಟಿನಿಂದ ಕಟ್ಟು ತೆಗೆದು ಸಾಂಬಾರು ಮಾಡುತ್ತಾರೆ. ಇದು ಮಸಾಲೆ ರುಬ್ಬಿಟ್ಟದ್ದು ಹಾಕ್ಕೋಬೇಕು. ನೋಡಿ ಇದೇ ಕಟ್ಟು. ಇದನ್ನು ಮೆ ರುಬ್ಬಿಟ್ಕೊಂಡಿರೋ ಮಿಶ್ರಣ ಸೇರಿಸ್ಕೊಂಡ ನಂತರ ಕಟ್ಟು ಆ್ಯಡ್ ಸೇರಿಸ್ಕೋಬೇಕಾಗುತ್ತೆ. ಕಟ್ಟನ್ನು ಸೇರಿಸ್ಕೊಂಡ ನಂತರ ಸ್ವಲ್ಪ ಕುದಿಯೋಕೆ ಬಿಟ್ಬಿಡ್ಬೇಕು ಅದನ್ನು. ಇದು ತುಂಬ ಸಿಂಪಲ್ ಆದ ರೆಸಿಪಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡಿಕೊಂಡ್ರೆ ಕುದ್ರೆ ಸ ಒಬ್ಬಟ್ಟಿನ ಸಾಂಬಾರು ರೆಡಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.